ಅಂತಾರಾಷ್ಟ್ರೀಯ ಯೋಗ ಸ್ಪರ್ಧೆಗೆ ಭಾರತ ತಂಡದಿಂದ ನಲವತ್ತು ಸ್ಪರ್ಧಿಗಳು ಆಯ್ಕೆ. ಮುಂದಿನ ತಿಂಗಳು ಮಲೇಷ್ಯಾದಲ್ಲಿ ವರ್ಲ್ಡ್ ಫಿಟ್ನೆಸ್ ಫೆಡರೇಷನ್ ಎರಾ ವತಿಯಿಂದ ನಡೆಯುವ ಅಂತಾರಾಷ್ಟ್ರೀಯ ಯೋಗ ಸ್ಪರ್ಧೆಗೆ ಭಾರತ ತಂಡದಿಂದ ನಲವತ್ತು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಕರ್ನಾಟಕದಿಂದ ಬೆಂಗಳೂರಿನ ಕೆಆರ್ಪುರದ ಸೌತ್ ಈಸ್ಟ್ ಏಷ್ಯಾ ಶಾಲೆಯಿಂದ ಧನುಷ್ ಹಾಗೂ ಮೋಸಂ ಮತ್ತು ಅವಲಹಳ್ಳಿಯ ಗ್ರೇಟ್ ಇಂಟರ್ನ್ಯಾಷನಲ್ ಶಾಲೆಯಿಂದ ಭುವನ್ ಆಯ್ಕೆಯಾಗಿದ್ದು, ಇವರನ್ನ ಆಯಾ ಶಾಲೆಗಳಲ್ಲಿ ಅಭಿನಂದಿಸಿ ಜಯಶಾಲಿಯಾಗಿ ಬರಲೆಂದು ಶಾಲಾ ಸಿಬ್ಬಂದಿ ಹಾಗೂ ಇವರ ಯೋಗ ಗುರುಗಳಾದ ಡಾಕ್ಟರ್ ಮನ್ಸೂರ್ ಪಾಷಾ ಹಾಗೂ ವಿದ್ಯಾಶ್ರೀ ಅವರು ಸೇರಿದಂತೆ ಮತ್ತಿತರರು ಅಭಿನಂದಿಸಿ ಕಳಿಸಿದರು. ಯೋಗ ಗುರುಗಳಾದ ಡಾಕ್ಟರ್ ಮನ್ಸೂರ್ ಪಾಷಾರವರು ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿಯ ಸಂಸ್ಥಾಪಕರಾಗಿದ್ದು, ಇಪ್ಪತ್ತು ವರ್ಷಗಳ ಅನುಭವವುಳ್ಳ ಇವರು ಇಲ್ಲಿಯವರೆಗೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಯೋಗ ಪಾಠ ಹೇಳಿಕೊಟ್ಟಿದ್ದಾರೆ. ಜೊತೆಗೆ ವರ್ಲ್ಡ್ ಫಿಟ್ನೆಸ್ ಫೆಡರೇಷನ್ ಅಧ್ಯಕ್ಷರಾಗಿ, ಕರ್ನಾಟಕ ಯೋಗ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇರುವ ಮನ್ಸೂರ್ ಪಾಷಾರವರ ಗರಡಿಯಲ್ಲಿ ಯೋಗಾಭ್ಯಾಸ ಮಾಡಿದ ಧನುಷ್, ಮೊಸಂ ಹಾಗೂ ಭುವನ್ ಕಳೆದ ತಿಂಗಳು ಕೇರಳದ ಕೊಚ್ಚಿಯಲ್ಲಿ ನಡೆದ ನ್ಯಾಷನಲ್ ಯೋಗಾಸನ ಸ್ಪೋರ್ಟ್ಸ್ ಚಾಂಪಿಯನ್ಶಿಪ್ನಲ್ಲಿ ವಿಜೇತರಾಗಿ ಇದೀಗ ಮುಂದಿನ ತಿಂಗಳು ಮಲೇಷ್ಯಾದಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಯೋಗ ಕಾಂಪಿಟೇಷನ್ಗೆ ಆಯ್ಕೆಯಾಗಿದ್ದು, ಅಲ್ಲಿ ಜಯಶಾಲಿಗಳಾಗಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಲಿ ಎಂಬುದು ನಮ್ಮ ಆಶಯವಾಗಿದೆ.
ವಿದ್ಯಾ ಅಂತ, ಚಿರಾಯು ಯೋಗ ಅಕಾಡೆಮಿಯ, ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿಯ ಕೋಚ್ ನಾನು. ನಮ್ಮ ಹತ್ರ ಭುವನ್ ಒಂದ್ ವರ್ಷದಿಂದ ಬರ್ತಿದ್ದಾನೆ. ಈ ಸ್ಕೂಲಲ್ಲಿ ಎರಡು ವರ್ಷದಿಂದ ನಾವು ಯೋಗ ಅಭ್ಯಾಸ ಮಾಡ್ತಿದೀವಿ. ಸೊ ಸತತ ಅಭ್ಯಾಸದಿಂದ ಆ, ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಕಡಿಮೆ ಟೈಮಲ್ಲಿ ಭುವನ್ ನ್ಯಾಷನಲ್ ಲೆವೆಲ್ ಅಲ್ಲಿ ವಿನ್ ಆಗಿ ಇಂಟರ್ನ್ಯಾಷನಲ್ ಹೋಗ್ತಿರೋದು. ಆಮೇಲೆ ನಾವು ಕೇರಳ ಕೊಚಿನಿಗೆ ಹೋಗಿದ್ವಿ. ಅಲ್ಲಿ ಸುಮಾರು ಟೀಮ್ಗಳು ಸುಮಾರು ರಾಜ್ಯದಿಂದ ಬಂದಿದ್ರು. ಒಂದು ಸ್ಟೇಜ್ ಅಲ್ಲಿ ಐದು ಜನ ರೆಫ್ರಿಗಳು, ಜಡ್ಜಸ್ ಇರ್ತಾರೆ. ಅದರಲ್ಲಿ ಕರ್ನಾಟಕದ ಜಡ್ಜ್ ಒಬ್ಬರೇ ಇದ್ರು, ಇನ್ನೆಲ್ಲಾರು ನಾರ್ತ್ ಜಡ್ಜ್ಗಳೇ ಇದ್ದಿದ್ದು. ಸೊ ಅದ್ರಲ್ಲೂ ಸಹ ನಮ್ಮ ಹುಡುಗ ಸೆಕೆಂಡ್ ಪ್ಲೇಸ್ ಬಂದಿರೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಈಗ ಭಾರತದ ಕಡೆಯಿಂದ ಆ, ಸುಮಾರು ಕರ್ನಾಟಕದ ಟೀಮ್ ಹೋಗ್ತಿದೆ. ಅದರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಮೂರ್ ಜನ ಹೋಗ್ತಿದ್ದಾರೆ. ಅದರಲ್ಲಿ ಭುವನ್ ಒಬ್ಬ ಹೋಗ್ತಿದ್ದಾನೆ. ತುಂಬಾ ಖುಷಿ ಆಗ್ತಾ ಇದೆ. ನಾವು ವಿವಿಧ ಶಾಲೆಗಳಲ್ಲಿ ಹೋಗಿ ಯೋಗದ ಅಭ್ಯಾಸನ ಮಾಡಿಸ್ತೀವಿ. ಸೊ ಎಲ್ಲಿ ಮಕ್ಕಳಿಗೆ ಎನ್ಕರೇಜ್ ಇದೆ ಮತ್ತೆ ಯಾವ ಸ್ಕೂಲಿಂದ ಸಪೋರ್ಟ್ಸ್ ಇದೆ, ಆ ಸ್ಕೂಲ್ ಮಕ್ಕಳಿಗೆಲ್ಲ ನಾವು ನ್ಯಾಷನಲ್ಸ್ ರೆಪ್ರೆಸೆಂಟ್ ಮಾಡ್ತಿದ್ವಿ. ಇದೆಲ್ಲ ಮೊದಲನೇ ಬಾರಿಗೆ ಗ್ರೇಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಇಂದ ಹೊರಗಡೆಗೆ ಇಂಟರ್ನ್ಯಾಷನಲ್ ಅಂತ ಹೋಗ್ತಾ ಇದ್ದಾರೆ. ಸರ್ ಸಪೋರ್ಟ್, ಮೇಡಮ್ ಸಪೋರ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ. Thank you sir.
ಅಂದ್ರೆ ಒಂದು ಬಹಳಷ್ಟು ಹೆಮ್ಮೆ ವಿಚಾರ ಅಂದ್ರೆ, ಒಂದು ಪುಟಾಣಿ, ಒಂದು ಮೂರನೇ ಕ್ಲಾಸಲ್ಲಿರುವಂತ ಮಗು ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ಜೂನಿಯರ್ಸ್ ಅಲ್ಲಿ ತನ್ನ ಒಂದು ಯೋಗ ಪಟು ಅದರಲ್ಲಿ ಸಾಧನೆಯನ್ನು ತೋರಿಸಿ ಇವತ್ತು ನಮ್ಮ ಮುಂದೆ ತನ್ನದೇ ಆದ ಒಂದು ಜಯವನ್ನು ತಗೊಂಡು ಬಂದು ಮುಂದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಾಧನೆ ಮಾಡಲಿಕ್ಕೆ ಒಂದು ಶ್- ಸಿದ್ಧವಾಗಿದ್ದಾಳೆ ಮತ್ತೆ ಅಲ್ಲಿಗೆ ಸೆಲೆಕ್ಟ್ ಆಗಿದ್ದಾಳೆ. ಅದಕ್ಕೆ ನಾವು ಕಂಗ್ರ್ಯಾಚುಲೇಷನ್ಸ್ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಎರಡನೇ ವಿಚಾರ, ಕೇವಲ ಶಾಲಾ ಮಟ್ಟದಲ್ಲದೆ ನಮ್ಮ ವಿದ್ಯಾಸಂಸ್ಥೆ ಅಡಿಯಲ್ಲಿ ದಾದಾಪು ಒಂದು ಪ್ರಿ ಕೆ ಜಿಯಿಂದ ಪಿ ಎಚ್ ಡಿವರೆಗೂ ನಮ್ಮಲ್ಲಿ ಎಲ್ಲಾ ತರದ ಒಂದು ವಿದ್ಯಾ ವ್ಯವಸ್ಥೆಗಳಿದೆ. ಇದರಲ್ಲಿ ನಾವು ಕೇವಲ ಶಾಲೆಯ ಒಂದು ಮಟ್ಟದಲ್ಲದೆ ನಾವು ಇಂಜಿನಿಯರಿಂಗ್ ಮಟ್ಟದಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಉತ್ತೇಜನ ಕೊಡ್ತಾ ಬರ್ತಾ ಇದ್ದೇವೆ. ಆ ಉತ್ತೇಜನೆಯಲ್ಲಿ ನಮ್ಮ ಮಕ್ಕಳು ಇವತ್ತು ಸಾಧನೆಯನ್ನ ಮಾಡಿದ್ದಾರೆ. ಧನುಷ್ ಅಂತ ಹೇಳ್ಬಿಟ್ಟು ಅವರು ಕೂಡ ಸೀನಿಯರ್ ಲೆವೆಲ್ ಅಲ್ಲಿ ಏನು ಒಂದು ನೂರು ಜನದವರೆಗೂ ಪಾರ್ಟಿಸಿಪೇಟ್ ಮಾಡಿದ್ರು. ಅವರಲ್ಲಿ ಒಂದು ಸೆಕೆಂಡ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ನ ಅವ್ರನ್ನ ಪಡೆದು ಬಂದಿದ್ದಾರೆ. ಅವರು ಕೂಡ ಅಂತರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೋಗಿ ಮತ್ತೆ ಸಾಧನೆ ಮಾಡ್ಲಿಕ್ಕೆ ಅವ್ರಿಗೂ ಒಂದು ಅವಕಾಶ ಕಲ್ಪಿಸಿದೆ. ಇದು ನಮ್ಗೆ.